ಹುಡುಗಿರ ಹೆಸರಲ್ಲಿ ಫೇಕ್ ಪ್ರೊಫೈಲ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದಾರಲ್ಲ, ಇಂಥವ್ರಿಗೆ ರೋಡಲ್ಲಿ ನಿಲ್ಸ್ಬಿಟ್ಟು ಚಡ್ಡಿ ಬಿಚ್ಬಿಟ್ಟು ಬೀಜ ಹೊಡಿಬೇಕು.
ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಮಕ್ಳನ್ನ ಉಪಯೋಗಿಸ್ಕೊಂಡು ಈ ತರ ಥರ್ಡ್ ಕ್ಲಾಸ್ ವ್ಯಾಪಾರಗಳನ್ನ ಮಾಡ್ಬೇಕು ಅಂತ ಇದ್ದೀರಾ ನೀವುಗಳು. ಶುದ್ಧವಾದ ಸಂಪಾದನೆ ಮಾಡಕ್ ಬರೋದಿಲ್ವಾ ನೀವು? ಎಷ್ಟು ಹೆಣ್ಮಕ್ಳು ಮಾನಸಿಕವಾಗಿ ಕುಗ್ತಾ ಇದ್ದಾರೆ ಈ ಸಮಾಜದಲ್ಲಿ ಅಂತ. ಇವತ್ತು ನನ್ನ ಮಗಳಿಗೂ ಅದೇ ಗತಿ ಬಂದಿದೆ. ಇವತ್ತು ನಾವು ಬಿಡೋದಿಲ್ಲ, ಇದಕ್ಕೆ ಎಫ್ ಐ ಆರ್ ಮಾಡಿ.
ನಿಮಗೆ ಗೊತ್ತು, ನಾನು social media influencer, bike ride ಮಾಡ್ತಾ ಇರ್ತೀನಿ, ಆಮೇಲೆ ಸಿಕ್ಕಾಪಟ್ಟೆ ಅವೇರ್ನೆಸ್ ಕಾಸ್ಗಳನ್ನ ಮಾಡ್ತಾ ಇರ್ತೀನಿ, ಸ್ಪೆಷಲಿ ಹೆಣ್ಮಕ್ಳಿಗೆ. ಇಷ್ಟು ವರ್ಷ ಇಲ್ದಿರುವಂಥ ಸಮಸ್ಯೆ ಇವಾಗ ನನಗೆ ಬಂದಿದೆ. ಸೊ ನಾನು ಯಾವತ್ತೂ ಸ್ಟೇಷನ್ ಮೆಟ್ಲನ್ನ ಹತ್ತಿದವಳಲ್ಲ, ಬರೀ ಪಾಸ್ಪೋರ್ಟ್ ವೆರಿಫಿಕೇಶನ್ಗೆ ಮಾತ್ರ ಆ ಕಾಲದಲ್ಲಿ ವೆರಿಫಿಕೇಶನ್ಗೆ ಸ್ಟೇಷನ್ಗೆ ಹೋಗ್ಬೇಕಾಗಿತ್ತು. ಬಟ್ ಇವತ್ತು ನಾನು ಎಫ್ ಐ ಆರ್ನ ಲಾಡ್ಜ್ ಮಾಡೋದಕ್ಕೆ ಸ್ಟೇಷನಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ, ನನ್ನ ಭಾವಚಿತ್ರಗಳನ್ನ Instagram ಲ್ಲಿ ಪೋಸ್ಟ್ ಮಾಡಿರುವಂಥ ಫೋಟೋಸ್ಗಳನ್ನ ಯಾರೋ ಪೇ ಫೇಕ್ ಪ್ರೊಫೈಲ್ನ ಮಾಡಿಕೊಂಡು, ಯಾರದು Aishwarya five three five nine ಅಂತ ಯಾವುದೋ ಫೇಕ್ ಪ್ರೊಫೈಲಲ್ಲಿ ನನ್ನ ಫೋಟೋಸ್ನ ಹಾಕಿ ಅಶ್ಲೀಲವಾಗಿ ಅದಕ್ಕೆ ಕಮೆಂಟ್ಗಳು ಹಾಕ್ತಾ ಇರುವಂಥದ್ದಾಗಿರ್ಬೋದು. ಆ ಪೇಜ್ ಆ್ಯಕ್ಚುಲಿ ಅಶ್ಲೀಲವಾಗಿರುವಂಥ ಪೇಜು. ಅದರಲ್ಲಿ ನಂದು ನಾಲ್ಕೈದು ಫೋಟೋಸ್ಗಳನ್ನ ಯೂಸ್ ಮಾಡಿಕೊಂಡು, ನಾನು ಬೆಕ್ಕಿಟ್ಕೊಂಡಿರುವಂಥ ಫೋಟೋಸ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಈ ರೀತಿ ಕೆಟ್ಟದಾಗಿ ಒಂದಷ್ಟು ವಿಚಾರಗಳನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ನಾವೇ being a social media influencer, ನಾವೇ ತುಂಬ ಜನ ಕೇಳ್ತಾ ಇರ್ತೀವಿ, ಫೋಟೋಸ್ನ ಪಬ್ಲಿಷ್ ಮಾಡಬೇಕಾದ್ರೆ ಹುಷಾರಾಗಿರಿ, ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋರು ತುಂಬ ಇರ್ತಾರೆ. ಸ್ಪೆಷಲಿ ಎ ಐ ಬಂದ ಮೇಲಂತೂ ಇನ್ನೂ ವರ್ಸ್ಟ್ ಆಗ್ತಾ ಇರುವಂಥ ಸಿಚುವೇಶನ್ಗಳನ್ನ ನಾವೆಲ್ಲರೂ ನೋಡ್ತಾನೆ ಬಂದಿದ್ದೀವಿ. ಬಟ್ ಇದು ನನ್ನ ಬುಡಕ್ಕೆ ಬಂದಿದೆ. ಸ್ವಾತಿ ಹೆಂಗೆ ಅಂದ್ರೆ ಎಲ್ಲರಿಗೂ ಒಳ್ಳೇದನ್ನ ಮಾಡಕ್ ಹೋಗ್ತಾಳೆ. ನಾನು ಯಾರ ಸಹವಾಸಕ್ಕೂ ಹೋಗೋಳಲ್ಲ, ಅನ್ಲೆಸ್ ಅನ್ ಅಂಟಿಲ್ ಅದು ನೆಗೆಟಿವ್ ಆಗಿದ್ದು ನನ್ನ ಕಡೆ ಏನಾದರೂ ಬಂದಿದ್ರು, ನನ್ನಿಂದ ತಪ್ಪಾಗಿದ್ರು ಅಥವಾ ಅವರು ನನಗೆ ತಪ್ಪು ಮಾಡಿದ್ರೆ ಮಾತ್ರ ನಾನು ಅನ್ಲೆಸ್ ಅನ್ ಅಂಟಿಲ್ ಅವ್ರ ಬಗ್ಗೆ ಮಾತಾಡೋದು ಅಥವಾ ಏನಾದರೂ ತಪ್ಪಿದೆ ತಿದ್ಕೊಳ್ಳಿ ಅಂತ ಹೇಳೋದು. ನಾನು ಅನ್ನ ಅವಶ್ಯಕತೆವಾಗಿ ಯಾರ ಸಹವಾಸಕ್ಕೂ ಹೋಗೋಳಲ್ಲ ಅಥವಾ ಯಾವ ವಿಚಾರದಲ್ಲೂ ನಾನು ಮೂಗ್ ತೋರ್ಸೋಳಲ್ಲ. kannada ವಿಚಾರದಲ್ಲಿ ಬಿಟ್ಟು, ಅದರಲ್ಲೂ ಹೆಣ್ಮಕ್ಳು ವಿಚಾರದಲ್ಲಿ ಸಿಕ್ಕಾಪಟ್ಟೆ ನಾನು ಎಲ್ಲದರಲ್ಲೂ ಮುಂದೆ ಇರ್ತೀನಿ, ಅವೇರ್ನೆಸ್ನ ಸ್ಪ್ರೆಡ್ ಮಾಡ್ತಾ ಇರ್ತೀನಿ. ಸೊ ಇಂಥ ಸಮಯದಲ್ಲೇ ಇವತ್ತು ನನ್ನ ಬುಡಕ್ಕೆ ಬಂದಿದೆ. ಇವತ್ತು ಆ ಆಗಸ್ಟ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು. ಇವತ್ತು ನಾನು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ನ ಕೊಡ್ತಾ ಇದ್ದೀನಿ. ನಾನು ಅಡ್ರೆಸ್ನ ನಿಮಗೆ ತೋರಿಸಲ್ಲ, ಇಲ್ಲಿ ಹಿಂದೆ ಹಿಂಗೆ ಕವರ್ ಮಾಡ್ಕೊಂತೀನಿ ನೋಡ್ಕೊಳ್ಳಿ. ಇದು ನನ್ನ ಹ್ಯಾಂಡ್ ರಿಟರ್ನ್ ಕಂಪ್ಲೇಂಟು. ಈಗ ಸ್ಟೇಷನಲ್ಲಿ ಅಫ್ಕೋರ್ಸ್ ಅವ್ರು ಕಂಪ್ಲೇಂಟ್ನ ತಗೋತಾರೆ. ಇದು ಹ್ಯಾಂಡ್ ರಿಟರ್ನ್ ಕಂಪ್ಲೇಂಟು. ಇದರಲ್ಲಿ ಏನು ಬರ್ದಿದ್ದೀನಿ ಅಂತ ಹೇಳಿದ್ರೆ, ನಾನು ಇಲ್ಲಿ ಬೆಂಗಳೂರವಳು, ಈ ಥರ ನನ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಇದೆ ಪಯಣ ವಿತ್ ಸ್ವಾತಿ ಅಂತ ಹೇಳಿ. ನನ್ನ ಫೋಟೋಸ್ನ ಈ ಒಂದು ಪೇಜ್ ಅವರು ಈ ರೀತಿ ಅಶ್ಲೀಲವಾಗಿ ಯೂಸ್ ಮಾಡ್ಕೊತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಕಠಿಣವಾದ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ರಿಕ್ವೆಸಿಷನ್ ಲೆಟರ್ನ ನಾನು ಬರ್ದಿದ್ದೀನಿ. ಸೊ ನನ್ನ ನಿಯರೆಸ್ಟು ಸ್ಟೇಷನ್ಗೆ ಹೋಗಿ ಈಗ ಕಂಪ್ಲೇಂಟ್ನ ಕೊಡ್ತಾ ಇದ್ದೀನಿ. ಸೈಬರ್ ಸೆಲ್ಗೆ ಹೋಗಬೇಕು ಅಂತ ಏನಿಲ್ಲ, ನಮ್ಮ ಒಂದು ನಾರ್ಮಲ್ ನಮ್ಮ ಏರಿಯಾದ ಒಂದು ಯಾವುದೋ ಒಂದು ಪೊಲೀಸ್ ಸ್ಟೇಷನ್ ಬರುತ್ತೆ, ಆ ಸ್ಟೇಷನಲ್ಲೇ ಸೈಬರ್ ಸೆಲ್ನ ಪ್ರತಿಯೊಬ್ಬರಿಗೂ ಇಟ್ಟಿರ್ತಾರೆ. ಆ ಸೈಬರ್ ಸೆಲ್ಲಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾ ಏನೇ ಹರಾಸ್ಮೆಂಟ್ಗಳಿರ್ಬೋದು ಅಥವಾ ಈ ರೀತಿ ಒಂದಷ್ಟು ವಿಚಾರಗಳಿರ್ಬೋದು, ನಾವು ಕಂಪ್ಲೇಂಟ್ನ ರೈಸ್ ಮಾಡ್ಬೋದು. ಸೊ ಹಾಗಾಗಿ ಇವಾಗ ನಾವು ಕಂಪ್ಲೇಂಟ್ ರೈಸ್ ಮಾಡೋದಕ್ಕೆ ಹೋಗ್ತಾ ಇದೀವಿ.
ಈ ಥರ ಸಾವಿರಾರು ಜನ ಹೆಣ್ಮಕ್ಳಿಗೆ ಈ ಥರ ಸೋಷಿಯಲ್ ಮೀಡಿಯಾಗಳಲ್ಲಿ ನಡೀತಾ ಇರುತ್ತೆ, ನಾವು ನೋಡ್ತಾ ಇರ್ತೀವಿ.
ಹೌದು,
ಇವತ್ತು ನನ್ನ ಬುಡಕ್ಕೆ ಬಂದಿರೋದ್ರಿಂದ ಇವಾಗ ಯಾರೋ ಹೊಸದಾಗಿ ನಾಮಕರಣ ಮಾಡಿದ್ದಾರೆ, ಸ್ವಾತಿ ಪಯಣ ವಿತ್ ಸ್ವಾತಿ ಅಲ್ಲ, ರೋಸ್ಟರ್ ವಿತ್ ಸ್ವಾತಿ ಅಂತ ಇಟ್ಕೊಳ್ಳಿ ಅಂತ. ರೋಸ್ಟು ಮಾಡಬೇಕು ಅಂತ ಮಾಡಲ್ಲ, ಈ ಥರ ಪರಿಸ್ಥಿತಿ ಬಂದಾಗ ಮಾಡ್ತೀನಿ ನಾನು. ಸೊ ಇವಾಗ ಇನ್ನೇನು ಮಾತಾಡೋದು ಬೇಡ.
ಅವ್ರು ಎಂಥ ವ್ಯಕ್ತಿಗಳಾದ್ರೂ ಪರವಾಗಿಲ್ಲ, ಅವ್ರನ್ನ ನಾವು ನೆಕ್ಸ್ಟ್ ಯಾರು ಅಂತನೂ ತಿಳಿಸ್ತೀವಿ. ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ಖಂಡಿತ
ಅವ್ರ ಕ್ರೈಮ್ ಕ್ರೈಮ್ ಬ್ರಾಂಚ್ ಅವರಂತೂ ಬಿಡೋದೇ ಇಲ್ಲ, ಸತ್ಯ ಬಂದೇ ಬರುತ್ತೆ ಈಚೆ. ಅವ್ರು ಎಂಥ ದೊಡ್ಡವರಾಗಿರ್ಲಿ ಚಿಕ್ಕವರಾಗ್ಲಿ ಇವಾಗ ಬೆಳೀತಾ ಇರೋರಾಗಿರ್ಲಿ ಯಾರನ್ನೂ ಬಿಡೋದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಬಂದು ಅವ್ರ ಹೆಸರನ್ನೇ ಮೆನ್ಷನ್ ಮಾಡ್ತೀವಿ, ವ್ಯಕ್ತಿಗಳ ಫೋಟೋಗಳನ್ನೂ ತೋರಿಸ್ತೀವಿ, ಯಾರು ಈ ಥರ ಕೆಲಸ ಮಾಡ್ತಾ ಇದ್ದಾರೆ ಅಂತಲೂ ತಿಳಿಸ್ತೀವಿ.
this is very wrong. ಯಾಕಂದ್ರೆ ಒಬ್ರು ಬೆಳೀತಾ ಇದ್ದಾರೆ ಅಂದ್ರೆ ತುಳಿಯೋರು ತುಂಬಾ ಜನ ಇರ್ತಾರೆ, ಅವ್ರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋರು ತುಂಬಾ ಜನ ಇರ್ತಾರೆ.
ನಿಜ ಅಮ್ಮ,
ಇದು ಇಂಟೆನ್ಷನ್ ಆಗಿ ಮಾಡಿದ್ರ ಅಥವಾ ಅವ್ರು ಬೇರೆ ಇಂಟೆನ್ಷನ್ ಅಲ್ಲಿ ಮಾಡಿದಾರ ಅಂತ ನಮಗ್ ಗೊತ್ತಿಲ್ಲ, ಯಾರು ಮಾಡಿದಾರೆ ಅಂತಾನೂ ಗೊತ್ತಿಲ್ಲ. ಇದನ್ನ ಅವರೇ ತನಿಖೆ ಮಾಡಿ ಇದಕ್ಕೆ ಉತ್ತರನ ಕೊಡಬೇಕು. ಸೊ ಇವಾಗ ನಮ್ಮ ನಿಯರೆಸ್ಟ್ ಸ್ಟೇಷನ್ಗೆ ಹೋಗ್ತಾ ಇದೀವಿ, ಬನ್ನಿ. ಆಮೇಲೆ ಏನಾಗುತ್ತೆ ಕಂಪ್ಲೇಂಟ್ ಎಲ್ಲ ಆದ್ಮೇಲೆ ನಾನು ಎಫ್ ಐ ಆರ್ ಕಾಪಿ ಕೂಡ ನಿಮ್ಮ ಮುಂದೆ ತೋರಿಸ್ತೀನಿ. ಸೊ ಹೋಗಿ ಬರೋಣ.
ನಿನ್ ಜೊತೆಗೆ ಯಾರು ಶತ್ರುಗಳೆಲ್ಲ ಹೇಳ್ಬೇಕಂತಂದ್ರೆ ಇವಳು ಯಾರು ಸವಾಸಕ್ಕೂ ಹೋಗೋದಿಲ್ಲ.
ಫಸ್ಟ್ ಆಫ್ ಆಲ್ ನನಗೆ ಯಾರು ಶತ್ರುಗಳೇ ಇಲ್ಲ.
ಮೊದಲಾಗಿ ಮೀಡಿಯಾ ಅಂದ್ರೆ ಅವಳ್ದು ಏನಿದೆ ಅವಳ್ದು ಕಂಟೆಂಟ್ ಮಾಡ್ಕೊಂಡು ಅವಳ ಪಾಡು ಅವಳ್ದು ಏನಿದೆ ಅಂತ ಮಾಡ್ಕೊಂಡು ಹೋಗ್ತಾಳೆ ಹೊರತು ಯಾರನ್ನೂ ಅವಳನ್ನ ಶತ್ರುಗಳ ಥರ ನೋಡಿಲ್ಲ, ಯಾರ ಬಗ್ಗೆನೂ ಕೆಟ್ಟದಾಗ ಮಾತು ಆಡಲ್ಲ. ಇರೋದಿದ್ರೆ ರಿಯಲ್ ಆಗಿ ಹೇಳ್ಕೊತಾಳೆ. ಈ ತರ ನಮ್ಮನ್ನ ಈ ಫೋಟೋಗಳನ್ನ ಯೂಸ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಬಿಟ್ಟು ಏನ್ ಅನ್ಕೊಂಡಿದ್ದಾರೆ ಹೆಣ್ಣು ಮಕ್ಕಳನ್ನ? ತುಂಬಾ ಬೇಜಾರಾಗತ್ತೆ, ಮಾನಸಿಕವಾಗಿ ನೋವಾಗುತ್ತಮ್ಮ.
ಎಷ್ಟೋ ಜನ ಡಿಪ್ರೆಷನ್ಗೆ ಹೋಗ್ತಾರೆ, ಎಷ್ಟೋ ಜನ ಇದರಿಂದ ಜೀವ ಕಳ್ಕೊಂತಾರೆ. ಈ ತರ ಸಿಚುಯೇಷನ್ಗಳು ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ನಡೆಯುತ್ತೆ. ಅದು ಈಗಿನ ಒಂದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ಗಳಲ್ಲಿ ಈ ರೀತಿ ಮಾಡ್ತಾ ಇರೋದು. ಸೊ ಇದ್ರ ಬಗ್ಗೆ ಅವೇರ್ನೆಸ್ಸು ಆಗಬೇಕು, ಜೊತೆಗೆ ಪಾಠನೂ ಕಲಿಸ್ಬೇಕು ಅನ್ನೋ ಉದ್ದೇಶದಿಂದ ಇವಾಗ ಹೋಗ್ತಾ ಇದೀವಿ. ಬನ್ನಿ, ನೆಕ್ಸ್ಟ್ ಪ್ರೊಸೀಜರ್ ಏನೇನಾಗುತ್ತೆ ತಿಳಿಸ್ಕೊಡ್ತೀನಿ.
ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ತೋರಿಸ್ಬೇಕು, ತುಂಬಾ ವೀಕ್ ಆಗ್ಬಾರ್ದು ಇದ್ರಲ್ಲಿ.
ನಾವು ಹೆದರ್ಕೋಬಾರ್ದು.
ಅಯ್ಯೋ ಅಪ್ಪನ್ಗೆ ಹೇಳ್ಬಾರ್ದು, ಅಮ್ಮನ್ಗೆ ಹೇಳ್ಬಾರ್ದು, ಅಯ್ಯೋ ಏನಾಗ್ಬಿಡುತ್ತೋ ನಾಳೆ ಇನ್ನೂ ಏನೇನ್ ಮಾಡ್ಬಿಡ್ತಾರೋ, ಹೆದರ್ಕೋಬಾರ್ದು ಯಾರೂನುವೆ.
ಹ್ಮ್
ಡೈರೆಕ್ಟಾಗಿ ಫ್ಯಾಮಿಲಿಗೆ ತೋರಿಸಿದಾಳೆ ನನ್ನ ಮಗಳು, ಅಮ್ಮ ನೋಡಮ್ಮ ಈ ಥರ ಹಿಂಗಾಗಿದೆ ಅಂತಂದಾಗ ಸ್ಕ್ರಾಲ್ ಮಾಡಿದಾಗ ಈ ಥರ ಬಂತು ಮಾ ಅಂತ ಅಂದ್ಬಿಟ್ಟು ತಕ್ಷಣ ಓಡ್ ಬಂದ್ಲು ಪೇರೆಂಟ್ಸ್ಗೆ. ಮುಚ್ಚಿಟ್ಕೋಬಾರ್ದು ಮನೇಲಿ, ಯಾರಿಗೂ ಮುಚ್ಚಿಟ್ಕೊಳ್ದೆ ಹೇಳಿದಾಗ ನಾವು ಫ್ಯಾಮಿಲಿ ಸಪೋರ್ಟ್ ಬರುತ್ತೆ. ನನ್ನ ಮಗಳು ಏನು ಅನ್ನೋದು ನಮಗೂ ಗೊತ್ತಿರುತ್ತೆ, ಕೆಲವು ಇನ್ಫ್ಲೂಯೆನ್ಸರ್ಸ್ಗೂ ಗೊತ್ತಿರುತ್ತೆ, ಸಮಾಜಕ್ಕೂ ಗೊತ್ತಿರುತ್ತೆ. ಈ ರೀತಿ ನಮ್ದು ಗೊತ್ತಿಲ್ಲಂಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ನಮ್ಗೆ ನಿಜವಾಗ್ಲೂ ಭಯ ಆಯಿತು. ಇದನ್ನ ನಾವು ಇಲ್ಲಿಗೆ ನಿಲ್ಸಲ್ಲ, ಮುಂದುವರಿತೀವಿ. ನಿಮ್ಮ ಆಶೀರ್ವಾದ ಇರಲಿ.
ಸೊ ಬನ್ನಿ ಹೋಗೋಣ. ಇದು ನನಗೆ ಇವತ್ತಾಗಿದೆ. ನಾನು ಇಷ್ಟು ಬೋಲ್ಡ್ ಆಗಿ ಸ್ಟ್ರಾಂಗ್ ಆಗಿದ್ದಾಗೆ ನನಗೆ ಬುಡಕ್ ಬಂದಿದೆ ಅಂದ್ರೆ ಇನ್ನೋಸೆಂಟ್ ಇರುವಂತ ಹೆಣ್ಮಕ್ಳು ಎಷ್ಟು ಜನ ಬಕ್ರಗಳಾಗ್ತಾರೆ, ಬಲಿಗಳಾಗ್ತಾರೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. The reality of social media ಇದೇನೆ. ಬಟ್ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದೀವಿ ಅಂದ್ರೆ ಅದನ್ನ ಎದುರಿಸುವಷ್ಟು ಧೈರ್ಯನೂ ನಮಗ್ ಬೇಕು. ಅದನ್ನ ವೀಕ್ ಆಗಿ ಇನ್ನೊಬ್ರು ಯಾರೋ ನೋಡಿ ನೋಡಕ್ಕ ನೋಡಿ ಸಿಸ್ಟರ್ ಈ ತರ ನಿಮ್ ಬಗ್ಗೆ ಹಿಂಗ್ ಬಂದಿದೆ ಅಂತ ಇನ್ನೊಬ್ರು ಅದನ್ನ ನಮಗ್ ಕಳ್ಸಕ್ಕಿಂತ ಮುಂಚೆ ನಾವ್ ಎಚ್ಚೆತ್ಕೊಂಡು ಅದ್ರ ಬಗ್ಗೆ ಕಂಪ್ಲೇಂಟ್ನ ಕೊಟ್ರೆ ಅವ್ರು ಅದನ್ನ ಹಿಡಿದು ಆ ಪೇಜ್ನ ಡಿಲೀಟ್ ಕೂಡ ಮಾಡ್ತಾರೆ. ಇನ್ನೇನೋ ಮಾಡಲ್ಲ, ಡಿಲೀಟ್ ಮಾಡ್ತಾರೆ, ಪ್ಲಸ್ ಯಾರು ಅಂತ ಕೂಡ ಕಂಡುಹಿಡಿತಾರೆ, ಇನ್ನೇನಾಗಲ್ಲ. ಬಟ್ ಏನಂದ್ರೆ ಇದರಿಂದ ಅವೇರ್ನೆಸ್ ಸಿಗುತ್ತಲ್ವಾ, ಬೇರೆ ಹೆಣ್ಮಕ್ಳಿಗೂ ಇದರಿಂದ ಧೈರ್ಯ ಬರಬೇಕು ಅನ್ನೋ ಇಂಟೆನ್ಷನ್ ಅಷ್ಟೇನೆ. ಸೊ ಭಯ ಅನ್ನೋದು ಎಲ್ಲರಿಗೂ ಇರುತ್ತೆ, ನನಗೂ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಪೇರೆಂಟ್ಸ್ಗಳು ನನ್ನ ಜೊತೆ ಸಪೋರ್ಟಿವ್ ಆಗಿ ನಿಂತಾಗ ನನಗೆ ಇನ್ನೇನು ಯೋಚನೆ ಇಲ್ಲ. ಗೊತ್ತಿರೋರಿದ್ದಾಗ ನಾನು ಯಾವ ಲೆವೆಲ್ಗೆ ಬೇಕಾದರೂ ನನಗೆ ಹೆಲ್ಪ್ ಬೇಕು ಅಂತ ಹೇಳಿದಾಗ ನನ್ನ ಜೊತೆ ಇರುವಂಥ ಸ್ನೇಹಿತರು ಕೂಡ ನನ್ನ ಜೊತೆ ಕೈ ಜೋಡಿಸಿ ನಿಂತಿದ್ದಾರೆ ಈ ಸಿಚುವೇಶನಲ್ಲಿ. ಸೊ ಎಲ್ಲರೂ ಸಪೋರ್ಟಿಂದನೇ ನಾನು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಮುಂದೆ ಏನಾಗುತ್ತೆ ನಾನು ಹೇಳ್ತೀನಿ.
ನಮ್ಮ ಮಕ್ಕಳು ನಮಗೆ ಏನು ಅಂತ ಗೊತ್ತು. ರಾಂಗ್ ಸ್ಟೇಟ್ಮೆಂಟಲ್ಲಿ ರಾಂಗ್ ಆಗಿ ಕಮೆಂಟ್ ಮಾಡಿ ರಾಂಗ್ ಫೋಟೋಗಳನ್ನೆಲ್ಲ ಹಾಕೊಂಡು ದುಡ್ಡು ಸಂಪಾದನೆ ಮಾಡ್ತಾ ಇದ್ರೆ ಹೇಳ್ತೀನ ನನ್ನ ಮಕ್ಕಳು ಅಂತ ಅವ್ರಿಗೆ ಹೇಳ್ಬೋದು ನಾವು.
ಜೆ ಜೆ ಆರ್ ನಗರ್ಗೆ ಬರುತ್ತೆ, ವ್ಯಾಪ್ತಿಗೆ ಬರುತ್ತೆ. ಸೊ ಇವಾಗ ನಾನು ಅಮ್ಮ ಇಬ್ರು ಬಂದಿದ್ದೀವಿ. ಏನು ನೆಕ್ಸ್ಟ್ ಏನು ಪ್ರೊಸೀಜರ್ ಆಗುತ್ತೆ ನೋಡ್ಕೊಂಡು ಬಂದು ಹೇಳ್ತೀನಿ ಬನ್ನಿ. ಸೊ ಜೆ ಜೆ ಆರ್ ನಗರ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ನ ಕೊಟ್ವಿ. ಒಂದು ಒಂದು ಒಂದೂವರೆ ಅವರ್ ಆಯಿತು. ನಾನು ಆಧಾರ್ ಕಾರ್ಡು, ಆಮೇಲೆ ಯಾವ ಅಕೌಂಟು, ಅದ್ರದ್ದು ಪ್ರಿಂಟೌಟು, ಸ್ಕ್ರೀನ್ಶಾಟು ಎಲ್ಲ ಪ್ರಿಂಟೌಟ್ ಎಲ್ಲ ತೆಗೆದು ಕೊಟ್ವಿ ನಾವು. ಆಮೇಲೆ ಪಿಟಿಷನ್ನ ತೆಗೆದಿದ್ದಾರೆ, ಇವಾಗ ಕೊಡೋ ಪೇಪರು ಪಿಟಿಷನ್ ಮಾಡಿದ್ದಾರೆ. ಸೊ ಇಲ್ಲಿ ಕಂಪ್ಲೇಂಟ್ನ ರೈಸ್ ಮಾಡ್ಕೊಂಡಿದ್ದಾರೆ ಆ ಅಕೌಂಟ್ನ ಇದು ಮಾಡೋದಕ್ಕೆ. ಸೊ ನಾವು ಇವಾಗ ಸೊ ಇವಾಗ ನನಗೆ ಇದು ಪಿಟಿಷನ್ ಕೊಟ್ಟಿದ್ದಾರೆ. ನಿಮಗೆ ಫೋಟೋ ತೋರಿಸಿರ್ತೀನಿ, ಅಡ್ರೆಸ್ ಎಲ್ಲ ನಂಬರ್ ಎಲ್ಲ ನಂದು ಬ್ಲರ್ ಮಾಡಿರ್ತೀನಿ. ಸೊ ಪಿಟಿಷನ್ ಫೈಲ್ ಮಾಡಿ ಇವಾಗ ನಾನು ಬಸವೇಶ್ವರ ನಗರ್ ಸೈಬರ್ ಬ್ರಾಂಚಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋಗಿ ಇದನ್ನ ಅಲ್ಲಿರುವಂಥ ಸಬ್ ಇನ್ಸ್ಪೆಕ್ಟರ್ ಕೊಡ್ತೀನಿ. ಸೊ ಜೆ ಜೆ ಆರ್ ನಗರಲ್ಲಿ ನನಗೆ ರವಿಕುಮಾರ್ ಅವರು ಮತ್ತೆ ಮಂಜುನಾಥ್ ಅವರು ಇನ್ಸ್ಪೆಕ್ಟ್ರು ಮತ್ತೆ ಸಬ್ ಇನ್ಸ್ಪೆಕ್ಟರು ತುಂಬಾನೇ ಹೆಲ್ಪ್ ಮಾಡಿದ್ರು, ನೀಟಾಗಿ ಕೂರಿಸ್ಕೊಂಡು ಹೇಳಿದ್ರು. ಸೊ ಏನ್ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ಗೈಡೆನ್ಸ್ ಮೇಲೇನೆ ಇವಾಗ ನಾನು ಬಸವೇಶ್ವರ ನಗರ್ ಸೈಬರ್ ಬ್ರಾಂಚಿಗೆ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಅಲ್ಲಿ ಏನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇವಾಗ ಬನ್ನಿ, ಇವಾಗ ಕೊಟ್ಟಿದ್ದಾರೆ ಲೆಟರ್ನ, ಇವಾಗ ಲೋ ಕೊಟ್ರೆ ನೆಕ್ಸ್ಟ್ ಏನ್ ಪ್ರೊಸೀಜರ್ ಆಗುತ್ತೆ ನಾನು ಹೇಳ್ತೀನಿ.
ಸೋಷಿಯಲ್ ಮೀಡಿಯಾದಲ್ಲಿ ಮಾಡದೇ ಇರೋ ತಪ್ಪನ್ನ ಮಾಡ್ಬಿಟ್ಟಿದ್ದಾರೆ ಇವ್ರ ಥರ ಪೋಟ್ರೆ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಇವಾಗ ನಾವು ಅಲ್ಲಿ ಎಫ್ ಐ ಆರ್ ಕಂಪ್ಲೇಂಟ್ ಮಾಡಿದ್ದೀವಿ. ಕ್ರೈಮ್ ಬ್ರಾಂಚು ಮೇಯ್ನ್ ಬಂದು ಬಸವನಗುಡಿ ಬಸವೇಶ್ವರ ನಗರ ಅಂತ ಹೇಳಿದ್ದಾರೆ.
ಬಸವೇಶ್ವರ
ಇವಾಗ ಅಲ್ಲಿ ನೆಕ್ಸ್ಟ್ ಸ್ಟೆಪ್
ಸೊ ಇವಾಗ ಹೋಗ್ತಾ ಇದೀವಿ, ಬನ್ನಿ ಹಬ್ಬ ಕಾಣಿಸೋಣ.
ಹೋಗ್ತಾ ಇದ್ದೀವಿ, ಕಂಡುಹಿಡಿಯೋಣ.
ಹೆಂಗಿದೆ ಸ್ಟೇಷನಲ್ಲಿ ಹೆಲ್ಪ್ ಮಾಡ್ತಾರಲ್ವಾ ಹೋದ್ರೆ?
ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ ಅಮ್ಮ. ನಾವು influence, V I P, normal people ಆ ಥರ ಏನೂ ಇಲ್ಲ.
hmm
ಸ್ಟೆಪ್ ಬೈ ಸ್ಟೆಪ್ ಯಾರ್ಯಾರ ಹತ್ರ ಯಾವ್ಯಾವುದಕ್ಕೆ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು ಅದನ್ನು ಪೀಸ್ಫುಲ್ಲಾಗಿ ಹೇಳಿದ್ರು. ಏನು ಮಾಡೋಕ್ಕಲ್ಲ, ನಾವು ಕಾಯಬೇಕು. ಬೇಕಾದ್ರೆ ಬೇರೆಯವ್ರು ಯಾರೋ ಕಂಪ್ಲೇಂಟಲ್ಲಿ ಇರ್ತಾರಲ್ಲ ಪಾಪ, ಆರಾಮಾಗಿ ನಮ್ಗೆ ಯಾವ ರೀತಿ ಏನು ನೆಕ್ಸ್ಟ್ ಸ್ಟೆಪ್ ಮಾಡಬೇಕು ಅಂತ ಹೇಳಿದ್ದಾರೆ. ಇವಾಗ ಮೇಯ್ನ್ ಅಲ್ಲೇ ಅಂತೆ, ಬೆಂಗಳೂರಿನಲ್ಲಿ ಏನೇ ಕ್ರೈಮ್ ನಡೆದ್ರು ಸೈಬರ್ ಕ್ರೈಮ್ ಅಲ್ಲೇ ಅಂತೆ, ಅಲ್ಲೇ ಹೋಗ್ತಾ ಇದೀವಿ ಇವಾಗ.
ಸೈಬರ್ ಕ್ರೈಮ್ ಅಲ್ಲೇನಾ? ಹ್ಮ್ ಸೊ ಬಸವೇಶ್ವರ ನಗರ ಬ್ರಾಂಚಿಗೆ ಬಂದಿದೀವಿ ಇವಾಗ, ಇಲ್ಲೇ ಕೊಡಬೇಕು ಯಾಕಂದ್ರೆ ಸೈಬರ್ ಇಲ್ಲೇ ಇರೋದು. ಸೊ ಬನ್ನಿ ಇವಾಗ ಇಲ್ಲಿ ಒಳಗೆ ಹೋಗಿ ಕೊಟ್ಟು ಏನು ಹೇಳ್ತಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಆಧಾರ್ ಕಾರ್ಡ್ ಅಟ್ಯಾಚ್ ಮಾಡಿ ಮತ್ತು ಯಾವ ಪೇಜ್ದು ಏನು ಅಂತ ಹೇಳಿ ಅವ್ರದ್ದು ಡೀಟೇಲ್ಸ್ನ ಇಲ್ಲಿ ಪ್ರಿಂಟೌಟ್ ತೆಗೆದು ಸೈಬರಿಗೆ ಕೊಡ್ತಾ ಇದ್ದೀನಿ ಇವಾಗ. ಓಕೆ, ಸೊ ಇವಾಗ ಏನಾಯಿತು ಅಂತ ಅಂದರೆ ನಾವು ಪಿಟಿಷನ್ ಹಾಕಿರೋದು. ಎಫ್ ಐ ಆರ್ಗೂ ಪಿಟಿಷನ್ಗೂ ಡಿಫ್ರೆನ್ಸ್ ಏನು ಅಂದರೆ, ಎಫ್ ಐ ಆರ್ ಅಂದರೆ ಸೆಲೆಬ್ರಿಟಿ ಲೆವೆಲ್ಲು, ಇಮ್ಮಿಡಿಯೇಟ್ ಆ್ಯಕ್ಷನ್ ಬೇಕು ಅನ್ನೋರು ಎಫ್ ಐ ಆರ್ ಹಾಕಿ ಇದು ಮಾಡಿ ಮುಗಿಸ್ಬಿಡ್ತಾರೆ. ಪಿಟಿಷನ್ ಅಂದರೆ ಏನು ಅಂದರೆ ಈ ಥರ ಒಂದು ಪ್ರಾಬ್ಲಮ್ ಆಗಿದೆ ನಮಗೆ ಅಂತ ಹೇಳಿ ಇವರಿಗೆ ನಾವು ಲೆಟರು, ರಿಟರ್ನ್ ಲೆಟರು ಕೊಡಬೇಕು, ಲೋಕಲ್ ಸ್ಟೇಷನ್ನಿಂದನೂ ಲೆಟರ್ ಕೊಡಬೇಕು. ಪ್ರೊಸೀಜರ್ ಹೇಳ್ಬಿಡ್ತೀನಿ. ಸೊ ಪ್ರೊಸೀಜರ್ ಏನು ಅಂತ ಅಂದರೆ, ಈ ಥರ ಯಾವುದಾದ್ರೂ ಅಬ್ಯೂಸ್ಗಳು ಬಂದಲ್ಲಿ ಸೋಷಿಯಲ್ ಮೀಡಿಯಾ ಸೈಬರ್ ಕ್ರೈಮ್ ಆದಲ್ಲಿ ನಿಮ್ಮ ಏರಿಯಾದು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅವ್ರಿಗೆ ಹೇಳ್ತೀರಾ ಹಿಂಗೆ ಹಿಂಗಾಗಿದೆ ಅಂತ.
ಒಂದು ಲೆಟರ್ನ ಬರ್ಕೊಂಡು ಹೋಗಿ, ಇಂಗ್ಲೀಷಲ್ಲಾದರೂ ಆಯಿತು ಕನ್ನಡದಲ್ಲಾದರೂ ಆಯಿತು, ಲೆಟರ್ನ ಯಾಕೆ ಏನಾಗಿದೆ ಅಂತ ಒಂದು ಲೆಟರ್ ಬರ್ಕೊಂಡು ಹೋಗ್ಬಿಡಿ. ಅವ್ರಿಗೆ ಹೇಳಿ ಹಿಂಗಾಗಿದೆ ಸರ್, ಇದಕ್ಕೆ ಏನಾದರೂ ಮಾಡಬೇಕು ಅಂದರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗಳಿಗೆ ನಿಮ್ಮನ್ನು ಕಳಿಸ್ತಾರೆ. ಸೊ ಇದು ನಂದು ಸೈಬರ್ ಆಗಿರೋದ್ರಿಂದ ನನ್ನ ಸೈಬರ್ ಸೆಲ್ಗೆ ಕಳಿಸಿದ್ರು. ಸೊ ಅಲ್ಲೇನು ಮಾಡ್ತಾರೆ, ಅಲ್ಲಿ ಇದ್ದಿದ್ದಂಥ ಸಬ್ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಎಲ್ಲ ಕ್ರಾಸ್ ವೆರಿಫಿಕೇಷನ್ ಮಾಡಿ ಓಕೆ ಕರೆಕ್ಟಾಗಿದೆ ಅಂತೆಲ್ಲ ಡಾಕ್ಯುಮೆಂಟ್ನ ಕರೆಕ್ಟಾಗಿ ಚೆಕ್ ಮಾಡಿಬಿಟ್ಟು ಅವರು ಒಂದು ಗೌರ್ಮೆಂಟ್ ಲೆಟರ್ ಹೆಡ್ಡಲ್ಲಿ ಒಂದು ಲೆಟರ್ನ ಟೈಪ್ ಮಾಡ್ತಾರೆ. ಈ ಥರ ಬಂದಿದ್ದಾರೆ, ಈ ಥರ ಮಾಡಿದ್ದೀವಿ, ಸೊ ಇದನ್ನು ನಾವು ನೆಕ್ಸ್ಟ್ ಪ್ರೊಸೀಜರ್ ಮೂವ್ ಮಾಡ್ತಾಯಿದ್ದೀವಿ ಅಂತ ಒಂದು ಫೈಲ್ ರೆಡಿ ಮಾಡ್ತಾರೆ. ಆಮೇಲೆ ಸೈಬರ್ ಸೆಂಟ್ರು ನಾನು ಹೇಳ್ತೀನಿ ಇರೋ, ಸೊ ಅಲ್ಲಿ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ತಾರೆ.
ಅವ್ರ ಪೇಜ್ದು ಜೆರಾಕ್ಸು ತಗೊಂಡಿದ್ದಾರೆ.
ಅಲ್ಲಿ ನಾವೇನೇನು ಕೊಡಬೇಕು ಅಂದರೆ ಯಾರು ಯಾವ ಪೇಜು ಯಾವ ಪೇಜಿಂದ ನಮಗೆ ಈ ಥರ ಬರ್ತಾ ಇದೆ ಅಂತ ಅವ್ರದ್ದೊಂದು ಸ್ಕ್ರೀನ್ಶಾಟ್ ಕೊಡಬೇಕು. ಕಮೆಂಟ್ಸ್ಗಳು ಏನೇನು ಬರ್ತಾ ಇದೆ ಅದನ್ನು ಸ್ಕ್ರೀನ್ಶಾಟ್ ಕೊಡಬೇಕು. ನಮ್ಮ ಫೋಟೋಸ್ ಎಲ್ಲೆಲ್ಲಿ ಯೂಸ್ ಆಗಿದೆ ಅದನ್ನು ಸ್ಕ್ರೀನ್ಶಾಟ್ ಕೊಡಬೇಕು. ನಮ್ಮ ಪ್ರೊಫೈಲ್ ಸ್ಕ್ರೀನ್ಶಾಟ್ ಕೊಡಬೇಕು, ಆಧಾರ್ ಕಾರ್ಡ್ ಕೊಡಬೇಕು. ಇಷ್ಟನ್ನು ಅವರು ಡಾಕ್ಯುಮೆಂಟ್ ಮಾಡಿ ಅಲ್ಲಿ ಸೈನ್ ಮಾಡಿ ಕೊಡ್ತಾರೆ. ಆಮೇಲೆ ಸೈಬರ್ ಸೆಲ್ ಇರೋದು ಬಸವೇಶ್ವರ ನಗರ್ ಬರುತ್ತೆ. ಸೊ ಇಲ್ಲಿಗೆ ಬಂದು ಸೈಬರ್ ಕ್ರೈಮು ಮೇಲ್ಗಡೆ ಇದೆ, ಕಂಪ್ಲೀಟ್ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ದೇ ಬರ್ತಾನೆ ಇರುತ್ತೆ. ನಾನಿದ್ದಾಗಲೇ ಒಂದು ನಾಲ್ಕೈದು ಜನ ಬರ್ತಾನೆ ಇದ್ರು. ಸೊ ಇದೇ ಸೇಮ್ ಡಾಕ್ಯುಮೆಂಟ್ಸ್ ಅಲ್ಲಿ ಅಕ್ನಾಲೇಜ್ಮೆಂಟ್ ಲೆಟರ್ ಕೊಟ್ಟಿರ್ತಾರೆ ನಮ್ಮ ಸ್ಟೇಷನಿಂದ. ಆ ಅಕ್ನಾಲೇಜ್ಮೆಂಟ್ ಲೆಟರ್ ತೊಗೊಂಡು ಇಲ್ಲಿಗೆ ಬರಬೇಕು. ಇಲ್ಲಿಗೆ ಬಂದು ಇವ್ರ ಹತ್ರ ಕೊಟ್ಟಾಗ ಇವರು ಮತ್ತೆ ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ. ಸೇಮ್ ಜೆರಾಕ್ಸ್ ಕಾಪಿಗಳು ಅಲ್ಲೇನೇನು ಕೊಟ್ಟಿರ್ತೀರಾ ಅದೇ ಜೆರಾಕ್ಸ್ ಕಾಪಿನ ಇಲ್ಲಿ ಕೊಡಬೇಕಾಗುತ್ತೆ. ಇವಾಗ ಪಿಟಿಷನ್ದು ಡಾಕ್ಯುಮೆಂಟ್ ಏನು ಕೊಟ್ಟಿದ್ದಾರೆ ಒರಿಜಿನಲ್ನ ನೀವು ಇಟ್ಕೊಂಡು ಜೆರಾಕ್ಸ್ ಕಾಪಿ ಮಾಡಿಬಿಟ್ಟು ಇಲ್ಲಿಗೆ ಕೊಡಿ, ನೀವೊಂದು ಕಾಪಿ ರೆಫರೆನ್ಸಿಗೆ ಇಟ್ಕೋಬೇಕಾಗುತ್ತೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ನ ನೀವು ಸೈಬರ್ ಸೆಲ್ಲಿಗೆ ಕೊಡಬೇಕಾಗುತ್ತೆ. ಸೊ ನಾನು ಕೇಳಿದಂಥ ಕೆಲವೊಂದಷ್ಟು ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ, ಅದನ್ನು ಹೇಳ್ತೀನಿ.
ಇರ್ಬೇಕು.
ಆಮೇಲೆ ಲೋಕಲ್ ಸ್ಟೇಷನ್ನಿಂದ ಡಾಕ್ಯುಮೆಂಟ್ಸ್ ತರಬೇಕಾದ್ರೆ ಇನ್ಸ್ಪೆಕ್ಟ್ರು ಸೀಲು ಸೈನ್ ಆಗಿರಬೇಕು, ಅದನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಾಂದರೆ ಇವ್ರು ಮತ್ತೆ ಇಲ್ಲಿ ವಾಪಸ್ ಕಳಿಸ್ತಾರೆ ಸೀಲು ಸೈನ್ ಹಾಕ್ಸ್ಕೊಂಬನ್ನಿ ಅಂತ, ಡಬಲ್ ವರ್ಕ್ ಆಗುತ್ತೆ. ಸೊ ಸೀಲು ಸೈನ್ ಹಾಕ್ಸ್ಕೊಂಬನ್ನಿ. ಆಮೇಲೆ ನಾನು ಕೆಲವೊಂದು ಪ್ರಶ್ನೆ ಕೇಳಿದೆ, ಎಷ್ಟು ದಿನ ಆಗುತ್ತೆ, ಅವ್ರು ಯಾರು ಅಂತ ನಮಗೆ ಗೊತ್ತಾಗುತ್ತಾ ಅಂತಲೂ ಎಲ್ಲ ಕೇಳಿದೆ ನಾನು. ಯಾರ ಹತ್ರಾದ್ರು ಜಗಳ ಮಾಡ್ಕೊಂಡಿದ್ದೀರಾ, ಯಾರ ಹತ್ರಾದ್ರು ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡಿದ್ದೀರಾ ಅಂತೆಲ್ಲಾನು ಪ್ರಶ್ನೆ ಮಾಡಿದ್ರು. ಕ್ರಾಸ್ ಕ್ರಾಸ್ ಚೆಕ್ ಮಾಡೇ ಮಾಡ್ತಾರೆ. ಅನ್ಲೆಸ್ ಅನ್ ಅಂಟಿಲ್ ಏನಾದರೂ ಒಂದು ಗಾಸಿಪ್ ಆಗಿದ್ರೆ ಅಥವಾ ಏನಾದರೂ ವಿಚಾರಗಳಿದ್ರೆ ಮಾತ್ರ ಕೆಲವೊಂದು ಫೇಕ್ ಪ್ರೊಫೈಲ್ಗಳನ್ನ ಕ್ರಿಯೇಟ್ ಮಾಡ್ತಾರಂತೆ ಇವರು ಇವರು ಆಸ್ ಎ ಪೊಲೀಸ್ ನಮಗೆ ಹೇಳಿದ್ದು. ಸೊ ಈ ರೀತಿ ಫೇಕ್ ಪ್ರೊಫೈಲ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಇನ್ನೊಂದು ಆಪ್ಷನ್ ಏನು ಅಂದರೆ, ನೀವು ಸಾಲ ತೊಗೊಂಡಿರ್ತೀರಾ, ಲೋನ್ ತೊಗೊಂಡಿರ್ತೀರಾ, ಲೋನ್ನ ತೀರ್ಸಿರೋದಿಲ್ಲ. ಆ ಟೈಮಲ್ಲೂ ನಿಮಗೆ ಥ್ರೆಟನಿಂಗ್ ಮಾಡೋದಕ್ಕೆ ನಿಮ್ಮದು ಫೇಕ್ ಫೋಟೋಗಳನ್ನ ಪ್ರೊಫೈಲ್ಗಳಲ್ಲಿ ಫೋಟೋಗಳನ್ನ ತೆಗೆದ್ಬಿಟ್ಟು ಈ ರೀತಿ ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಸಿಚುಯೇಷನ್ಗಳು ಇದಾವಂತೆ. ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೂ ಸಹ ಕೆಲವೊಂದಷ್ಟು ವಿಚಾರಗಳಲ್ಲಿ ಈ ಥರ ಫೋಟೋಸ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾರಂತೆ. ಸೊ ನನ್ನನ್ನು ಕೇಳಿದ್ರು ಏನಾದರೂ ಆಗಿತ್ತಾ ಅಂತ. ಏನೂ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ ಅಂತಲೂ ಹೇಳಿದ್ದೀನಿ ನಾನು ಕ್ಲಿಯರಾಗಿ. ಸೊ ಅವ್ರು ಹೇಳಿದ್ದಾರೆ ಈ ಒಂದು ನನ್ನ ವಿಚಾರವಾಗಿ ಡಾಕ್ಯುಮೆಂಟ್ಸ್ನ ಅವ್ರು ಕಂಪ್ಲೀಟಾಗಿ ಮೆಟಾಗೆ ಕಳಿಸ್ಬೇಕು. ಇದನ್ನು ಇವ್ರು ಕುತ್ಕೊಂಡು ಮಾಡೋಕ್ಕಾಗಲ್ಲ. ಡಾಕ್ಯುಮೆಂಟ್ಸ್ನ ತೊಗೊಂಡು ಸೈಬರ್ ಸೆಲ್ ಅವ್ರು ಏನು ಮಾಡ್ತಾರೆ, ಮೆಟಾಗೆ ಕಳಿಸ್ತಾರೆ. ಅಂದರೆ Facebook, ಯೂಟ್ಯೂಬ್, ನಾವು ಯಾವೊಂದು ಪ್ಲ್ಯಾಟ್ಫಾರ್ಮ್ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಆ ಪ್ಲ್ಯಾಟ್ಫಾರ್ಮಿನ ಒಂದು ಇದಕ್ಕೆ ಕಳಿಸ್ಕೊಡ್ತಾರೆ, ಮೇಲ್ ಮಾಡ್ತಾರೆ, ನಾವು ಇಂಥವ್ರು ಈ ಥರ ಅಕೌಂಟಿಂದ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಡೀಟೇಲ್ಸ್ ಕಳಿಸ್ತಾರೆ. ಸೊ ಈ ಡೀಟೇಲ್ಸ್ನ ಕಳಿಸಿ ವೆರಿಫಿಕೇಷನು ಎರಡು ರೀತಿಯಲ್ಲಿ ಆಗುತ್ತಂತೆ. ಒಂದು ಇನಿಷಿಯಲ್ ಸ್ಟೇಜು, ಯಾವ ಅಕೌಂಟಿಂದ ಇವಾಗ ಅಫ್ಕೋರ್ಸ್ ನಾವು ಒಂದು Instagram I D ತೆಗಿಬೇಕು, Facebook I D ತೆಗಿಬೇಕು ಅಂತಂದರೆ ಫಸ್ಟ್ ನಾವು ಇಮೇಲ್ I D ಕೊಟ್ಟಿರ್ತೀವಿ, ಫೋನ್ ನಂಬರ್ಗಳನ್ನ ಕೊಟ್ಟಿರ್ತೀವಲ್ವ, ಈ ಫೋನ್ ನಂಬರು ಮೇಲ್ I ಡಿನ ಟ್ರ್ಯಾಕ್ ಮಾಡ್ತಾರೆ. ಅದಾದ ಮೇಲೆ ಯಾರ ವ್ಯಕ್ತಿ ಅಂತ ಹೇಳಿ ಟ್ರ್ಯಾಕ್ ಮಾಡ್ತಾರೆ. ಸೊ ಈ ಪ್ರೊಸೀಜರ್ನ ಟ್ರ್ಯಾಕ್ ಮಾಡೋದಕ್ಕೆ ಟೆನ್ ಟು ಟ್ವೆಲ್ ಡೇಸ್ ತೊಗೊತಾರಂತೆ. So ten to twelve days unless and until it is a V I P profile, V I P, V V I P, political, celebrities ಅಂಥವ್ರೆಲ್ಲ ಇಮಿಡಿಯೇಟಾಗಿ ಎಫ್ ಐ ಆರ್ ಮಾಡ್ತಾರಂತೆ. ಬಟ್ ಈ ಥರ ಪಿಟಿಷನ್ ಕೇಸಸ್ಗಳಲ್ಲಿ ten to twelve days time ತೊಗೊತಾರೆ. So ಇನ್ನೂ ಬೇಗ ಆದರೂ ಆಗ್ಬೋದು, ಗೊತ್ತಿಲ್ಲ, ನೆಕ್ಸ್ಟ್ ಏನೋ ಆಗ್ಬೋದು ಗೊತ್ತಿಲ್ಲ, ಬಟ್ ಇಷ್ಟು ಅವರು ಬಫರಿಂಗ್ ಟೈಮ್ ಕೊಟ್ಟಿರ್ತಾರೆ. ಈ ವಿಚಾರ ತಿಳ್ಕೊಬೇಕು ಅಂದರೆ ನಾವು ವಾಪಸ್ಸು ಸೈಬರ್ ಸೆಲ್ಲಿಗೆ ಬರಬೇಕಾ ಅಥವಾ ಅವ್ರು ನಮ್ಗೆ ಫೋನ್ ಮಾಡ್ತಾರಾ ಅಂದರೆ ನಾವು ಫೋನ್ ನಂಬರ್ ಕೊಟ್ಟಿರ್ತೀವಿ. ಫೋನ್ ಮಾಡಿಬಿಟ್ಟು ನಿಮ್ಮ ಲೋಕಲ್ ಸ್ಟೇಷನ್ಗೆ ಹೋಗಿ ನಿಮ್ಮದು ಫೈಲ್ನ ಮೂವ್ ಮಾಡಿದ್ದೀವಿ, ಯಾರು ಕಳ್ಳರು ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳಿ ತಿಳಿಸ್ತಾರೆ. ಸೊ ಈ ಒಂದು ಈ ಪೀರಿಯಡಲ್ಲಿ ಇವರು ಕ್ರಾಸ್ ವೆರಿಫಿಕೇಷನ್ ಮಾಡಿಬಿಟ್ಟು ಈ ವಿಚಾರದ್ದು ಫೈಲ್ನ ನಾನು ಕೊಟ್ಟಿರುವಂಥ J J R Nagar police ಸ್ಟೇಷನ್ಗೆ ಬರುತ್ತೆ. ಅಲ್ಲಿ ಹೋಗಿ ಯಾರು ಈ ಕತ್ರ ಕಂತ್ರಿ ಕೆಲಸ, ಕಚಡಾ ಕೆಲಸ ಮಾಡಿದ್ದಾರೆ ಅಂತ ಪೊಲೀಸರು ಹಿಡಿದಿರ್ತಾರೆ. ಸೊ ಅದಾದಮೇಲೆ ಅವ್ರಿಗೆ ಕಾನೂನು ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗುತ್ತೆ. ಸೊ ಇದು ಸ್ಪೆಷಲಿ ವುಮೆನ್ಸ್ ಸೆಲ್ಲಿಗೆ ಈ ಒಂದು ಫೈಲ್ಗಳು ಪ್ರೊಸೆಸ್ ಆಗ್ತವೆ ಜಾಸ್ತಿ. ಯಾಕಂದರೆ ಇದು ಅಂಡರ್, ನಾನು ಕೆಲವೊಂದು ವಿಚಾರಗಳನ್ನ ಇಲ್ಲಿ ಹೇಳೋಕ್ಕಾಗಲ್ಲ, ಕೆಲವೊಂದಷ್ಟು ಸು ಸೂಕ್ಷ್ಮವಾಗಿರುವಂಥ ಡ ಸ್ಟೇಟ್ಮೆಂಟ್ಗಳಿರ್ತವೆ, ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ವುಮೆನ್ ಅಂಡರಲ್ಲಿ ಬರೋದ್ರಿಂದ ಕೆಲವೊಂದಷ್ಟು ವಿಚಾರ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಹಾಗಾಗಿ ಅದಕ್ಕೆ ತಕ್ಕ ಪಾಠ ಕಲಿಸ್ತಾರೆ ಪೊಲೀಸರು. ಆ್ಯಂಡ್ ಆಲ್ಸೋ ಯಾರು ಹೆದರ್ಕೋಬೇಡಿ, ನನಗೂ ಭಯ ಇತ್ತು, ನಾನೇ ದೊಡ್ಡಿದು ಅಂತ ಹೇಳ್ತಿಲ್ಲ. ಬಟ್ ಏನಂದರೆ ನಾವು ಈ ಥರ ಫಾರ್ವರ್ಡ್ ಆಗಿ ಒಂದು ಸ್ಟೆಪ್ಪು ಫಾರ್ವರ್ಡ್ ತೊಗೊಂಡು ಮೂವ್ ಆಗಿಲ್ಲ ಅಂತಂದರೆ ಈ ರೀತಿ ತುಂಬ ಜನ ಹೆಣ್ಮಕ್ಳಿಗೂ ಕೂಡ ತೊಂದರೆ ಆಗುತ್ತೆ. ಆ್ಯಂಡ್ ಆಲ್ಸೋ ನನಗೆ ಅಲ್ಲಿ ಹೋಗಿದ ತಕ್ಷಣ ಹೇಳಿದ್ರು, ನೀವು ಬೈಕರ್ ಅಲ್ವಾ ಅಂತ. ಗುರ್ತಿಸ್ತಾರೆ, ಎಲ್ಲೋದ್ರೂ ಗುರ್ತಿಸ್ತಾರೆ. ಈಗ ನನ್ನ ಹೆಸರು ಇಟ್ಕೊಂಡು ಯಾರೋ ಫೇಕ್ ಪ್ರೊಫೈಲ್ನ ಮಾಡಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕೋದು, ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು ಎಷ್ಟು ಸರಿ ಅನ್ಸುತ್ತೆ? ಆಫೀಸರ್ಗೆ ನಾನು ಯಾರು ಅಂತ ಗೊತ್ತು, ನಾನು ಪಬ್ಲಿಕ್ಕಾಗಿ ಬಂದಿರೋದು, ನಾನು ಯಾರ ರೆಕಮೆಂಡೇಶನ್ ಮೇಲೆ ಬಂದಿಲ್ಲ, ಪಬ್ಲಿಕ್ ವಾಕಿನ್ ನಾನು. ಅವ್ರು ನೋಡಿದ ತಕ್ಷಣ ಹೇಳಿದ್ರು, ಈ ಲೆವೆಲಲ್ಲಿ ಜನ ನೋಡಬೇಕಾದ್ರೆ ಯಾರೋ ಒಬ್ರು ನಮ್ಮ ಒಂದು ಫೋಟೋನ ಯೂಸ್ ಮಾಡಿಕೊಂಡು ಮಿಸ್ಯೂಸ್ ಮಾಡ್ತಾ ಇದ್ರೆ ತುಂಬ ತಪ್ಪಾಗುತ್ತಲ್ಲ. ಸೊ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಕೆಲವೊಂದಷ್ಟು ವಿಚಾರಗಳು ನಡೀತಾ ಇದೆ ಅಂದರೆ ಓಪನ್ ಅಪ್ ಆಗಿ ಧೈರ್ಯ ತಗೊಂಡು ಮುಂದೆ ಬಂದು ಕಂಪ್ಲೇಂಟ್ ಕೊಡಿ, ಅವರು ಸರಿ ಮಾಡಿಕೊಡ್ತಾರೆ. ನಾವೇ ರಿಪೋರ್ಟ್ ಮಾಡಿಸೋದು ಎರಡು ನಿಮಿಷ, ನಾನು ಹೇಳ್ತಿದ್ದೀನಿ, ಸ್ಟೋರಿ ಹಾಕಿ ಎರಡು ನಿಮಿಷದಲ್ಲಿ ನಾನು ರಿಪೋರ್ಟ್ ಮಾಡಿಸ್ಬೋದು. ನಿಮ್ಗೆ ಅನ್ಸುತ್ತೆ ಅದು ರಿಪೋರ್ಟ್ ಆಗುತ್ತೆ ಅಂತ? ರಿಪೋರ್ಟ್ ಆಗಲ್ಲ. ಯಾಕೆ ಗೊತ್ತಾ? ಐನೂರು ಜನದ ಹತ್ರ ನಾನು ರಿಪೋರ್ಟ್ ಮಾಡಿಸ್ದೆ ಸ್ಟೋರಿಲಿ ಹಾಕ್ಬಿಟ್ಟು ಅಂತ ಇಟ್ಕೊಳ್ಳಿ, ಅದು ರಿಪೋರ್ಟ್ ಆಗಲ್ಲ. ಯಾಕಂದರೆ ಅನಾಲಿಟಿಕ್ಸ್ ಹಂಗಿರುತ್ತೆ. ಈ ಚಿಂಗ್ರಿ ಕಂಟೆಂಟ್ಗಳಿಗೆ, ಈ ಥರ ಕಂಟೆಂಟ್ಗಳಿಗೆ ವ್ಯಾಲ್ಯೂ ಜಾಸ್ತಿ, ಅದು waste of time and no use. ನಾನು ಮಾಡ್ಬೋದಿತ್ತು, ಬಟ್ ನಾನು ಮಾಡಲಿಲ್ಲ, ಡೈರೆಕ್ಟಾಗಿ ಸ್ಟೇಷನಿಗೆ ಬಂದೆ ನಾನು. ಯಾಕಂದರೆ ಇವ್ರು ಮಾಡಿದ್ರೇ ಅದು ಪಾಠ ಕಲಿಯೋದು. ಆ್ಯಂಡ್ ಆಲ್ಸೋ ಅದ್ರ ಆ ಹೆಸ್ರಿಟ್ಕೊಂಡು ಆ ಮೇಲ್ I D ಇಟ್ಕೊಂಡು ಮತ್ತೆ ಮತ್ತೆ ಅವ್ರ ಅಕೌಂಟ್ನ ಕ್ರಿಯೇಟ್ ಮಾಡಿದ್ರು ಆಟೋಮೆಟಿಕ್ಲಿ ಮೆಟಾ ಅವ್ರನ್ನ ಬ್ಲಾಕ್ ಮಾಡುತ್ತೆ.
ಇದು ಉದ್ದೇಶ. ಇದು ಬೇಸಿಂದನೇ ಕಿತ್ತಾಕ್ಬೇಕು, ರೂಟಿಂದ. ನಾವು ಮೇಲೆ ಗರೀನ್ ಮಾತ್ರ ಉದುರಿಸಿದ್ರೆ ವರ್ಕೌಟ್ ಆಗಲ್ಲ, ಬುಡಾನೇ ಕಿತ್ತಾಕ್ಬೇಕು ಅಂದರೆ ಸೈಬರ್ ಸೆಲ್ಲಿಗೆ ಬರಲೇಬೇಕು. Any kind of frauds, any kind of issues cyber cell ಅವ್ರು ಇದ್ದಾರೆ. ನಾನು ನಾನು ಅಮ್ಮ ಇವತ್ತು ಕಾಮನ್ ಪಬ್ಲಿಕ್, ಕಾಮನ್ ಪೀಪಲ್ ಆಗಿ ಬಂದಿರೋದು. ಅಲ್ಲಿಂದ ಇಲ್ಲಿವರೆಗೂ ಅಂದರೆ ನಾನು ಫ್ರೆಂಡ್ಸ್ ಹತ್ರ ಸಜೆಷನ್ ತೊಗೊಂಡಿದ್ದೀನಿ, ನಂಗೆ ಪ್ರತಿಯೊಬ್ಬರು ಹೆಲ್ಪ್ ಮಾಡಿದ್ದಾರೆ ಏನು ಮಾಡಬೇಕು ಅಂತ ಹೇಳಿ. ಸಜೆಷನ್ ಮೇರೆಗೆ walk in through public walk in through ನಾನು ಬಂದಿರೋದು ಸಜೆಷನ್ನ ತೊಗೊಂಡು. ಸೊ thank you ನನಗೆ ಹೆಲ್ಪ್ ಮಾಡಿದ್ದಕ್ಕೆ ಎಲ್ಲರಿಗೂ. ನಿಖಿಲ್ ಆಗಿರ್ಬೋದು, ಮೋಹನ್ ಸರು, ಡ್ಯೂಗಿರಿ, ಎಲ್ಲರಿಗೂ thank you ನನಗೆ ಹೆಲ್ಪ್ ಮಾಡಿದ್ದಕ್ಕೆ. ಸೊ ಇದೊಂಥರ ತುಂಬ ಹಿಂಸೆ ಅನಿಸುತ್ತೆ, ಮಾನಸಿಕವಾಗಿ ಹಿಂಸೆ ಅನಿಸುತ್ತೆ. ಆ್ಯಂಡ್ ಆಲ್ಸೋ ಪೇರೆಂಟ್ಸಿಗೆ ತುಂಬ ಬೇಜಾರಾಗುತ್ತೆ, ಹೆಣ್ಮಕ್ಳು ಏನೋ ಮಾಡ್ತಾ ಇದ್ದಾರೆ, ಯಾಕೆ ಈ ಥರ ಮಾಡ್ತಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬೇಜಾರಾಗುತ್ತೆ. ಸೊ ಇದೊಂದು ಪಾಠ ಜೊತೆಗೆ ಒಂದು ಜಾಗೃತಿ, ಓಕೆನಾ?
ಅವ್ರು ಯಾರು ಅಂತಾನು ಕಂಡುಹಿಡಿಬೋದು. ಇವಾಗ ನಮ್ಗೆ ತುಂಬಾನೇ ಅವ್ರ ಮೇಲೆ ನಮ್ಗೆ ಮಾರಿ ಬಂದ್ಬಿಟ್ಟಿದೆ.
ಕಂಡಿಡಿತಾರೆ.
ನಮ್ಗೆ ಯಾವ ದ್ವೇಷಗಳು ಇಲ್ಲ. ಈ ತರ ಎಲ್ಲ ಯಾಕೆ ಯೂಸ್ ಮಾಡ್ತಾರೆ ಹೆಣ್ಮಕ್ಳು ಪ್ರೊಫೈಲ್? ಅವ್ರ ಅಕ್ಕ ತಂಗಿರದ್ ಮಾಡ್ತಾರ? ಮಾಡಲ್ಲ. ಕಂಡೋರು ಹೆಣ್ಮಕ್ಳ ಬಗ್ಗೆ ಈ ತರ ಎಲ್ಲ ಮಾಡ್ತಾರೆ. ಅವ್ರನ್ನ ಕಂಡುಹಿಡ್ದು ಅವ್ರು ಯಾರು ಅಂತ ನಿಜವಾಗ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಅದು ಯಾರೇ ಆಗಿದ್ರು ನೆಕ್ಸ್ಟ್ ನಾವು ತಿಳಿಸೇ ತಿಳಿಸ್ತೀವಿ.
ಸೊ ಈಗ ನೆಕ್ಸ್ಟು ನನಗೆ ಅದರದ್ದು ರಿವ್ಯೂ ಬರೋ ತನಕ ನನಗೆ ವೇಟಿಂಗಲ್ಲಿ ಇರಬೇಕು. ವೇಟಿಂಗಲ್ಲಿ ಇದು ಸೆಕೆಂಡ್ ಪಾರ್ಟು ನಾನು ಮಾಡ್ತೀನಿ ನಿಮಗೆ. ನನಗೆ ಡಾಕ್ಯುಮೆಂಟ್ಸ್ ಎಲ್ಲ ಬರಲಿ, ಯಾರು ಎತ್ತ ಏನು ಅಂತ ನಮಗೆ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ನಾನು ಏನಾಯಿತು, ಯಾರು ಕತೆ ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಜಾಗೃತರಾಗಿರಿ. ಸೋಷಿಯಲ್ ಮೀಡಿಯಾ ಎಷ್ಟು ಪಾಸಿಟಿವು ಅದರ ಡಬಲ್ ಅಷ್ಟು ನೆಗೆಟಿವು ಇದೆ. ಇಷ್ಟು ವರ್ಷ ಈ ಥರ ನಾನು ಫೇಸ್ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಇದನ್ನು ನಾನು ಫೇಸ್ ಮಾಡ್ತಾ ಇರೋದು. ಬಟ್ ನಾನು ಧೈರ್ಯಗೆಡ್ದಿರ ಸಿ ನಮ್ಮ ಅಪ್ಪ ಅಮ್ಮನೇ ಕರ್ಕೊಂಬಂದು ನಾನು ಡೈರೆಕ್ಟಾಗಿ ಅವ್ರ ಜೊತೆಗೆ ಇದ್ದು ಹಿಂಗಾಗಿದೆ ಅಂತ ಅವ್ರ ಜೊತೆ ನಾನು ಓಡಾಡ್ತಾ ಇದ್ದೀನಿ ಸ್ಟೇಷನ್ಗೆ.
ಒಳಗಡೆನೂ ಹೇಳ್ತಾ ಇದ್ರು ಸೈಬರಲ್ಲಿ, ಇವಾಗ ಬಂದಿರೋದು ಮೊಬೈಲ್ಗಳಲ್ಲಿ ಒಳ್ಳೇದು ಒಂದಾದ್ರೆ ಎರಡ್ ಮೂರು ಪಟ್ಟು ಕೆಟ್ಟದೇ ಹಾಕ್ತಾ ಇರೋದು ಎಲ್ಲಾರ್ಗುನುವೆ. ಹುಷಾರಾಗಿರಿ, ಮೊಬೈಲ್ನ ಯೂಸ್ ಮಾಡ್ಬೇಕಾದ್ರೆ ನಿಮ್ ಡಿ ಪಿ ನಿಮ್ ಫೋಟೋನೇ ಹಾಕ್ಬಿಡಿ ಅಂತ ಒಳಗಡೆ ಹೇಳ್ತಾ ಇದ್ರು.
ಅದೇ ಹೇಳ್ತಿದ್ರು. ನಾನಂದೆ ಸರ್ ಇನ್ಫ್ಲೂಯೆನ್ಸರ್ಸು ಸರ್ ಅವಾಗ ಮಾಡೋಕ್ಕಾಗಲ್ಲ ಅಂದರೆ ಹುಷಾರಾಗಿರಿ ಅಂತ ಅಂದರು. ಸಿ ನಾನು ಹೇಳೋದು, ನೀವು ಸೋಷಿಯಲ್ ಮೀಡಿಯಾ ಮಾಡಲೇಬೇಡಿ, ಹೆದರ್ಕೋ ಹೆದರ್ಕೋಬೇಡಿ, ಹೆದರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಈ ಥರನೂ ಇರುತ್ತೆ ಅನ್ನೋದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನ ಆನೆಸ್ಟಾಗಿ ಏನೇನು ಪ್ರೊಸೀಜರ್ ಹೋದರೆ ಲೀಗಲ್ ಫೈಟ್ ನಾವು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ವಿಚಾರ ಇದಾಗಿತ್ತು. ಸೊ ಪಿಟಿಷನ್ ಫೈಲ್ ಆಗಿದೆ. ಸೊ ಧೈರ್ಯದಿಂದ ಮಾಡಿ ಅಷ್ಟೇ ನಾನು ಹೇಳೋದು.
ಫ್ಯಾಮಿಲಿ ಸಪೋರ್ಟ್ ಅಂತೂ ಬೇಕೇ ಬೇಕು ಇಂಥ ವಿಷಯದಲ್ಲಿ. ಇಲ್ಲ ಅಂದ್ರೆ ಸಿಂಗಲ್ ಆಗಿ ಕುತ್ಕೊಂಡು ಏನೇನೋ ಯೋಚನೆ ಮಾಡ್ಬಿಡ್ತಾರೆ, ಅಯ್ಯೋ ನನ್ಗೆ ಹಿಂಗ್ ಮಾಡ್ಬಿಟ್ಟಿದ್ದಾರೆ, ಫೋಟೋ ಯೂಸ್ ಮಾಡಿದ್ದಾರೆ, ಕಮೆಂಟ್ ಕೆಟ್ಟದಾಗ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಫ್ಯಾಮಿಲಿ ತಿಳಿಸಿದ್ರೆ ಧೈರ್ಯವಾಗಿ ಬಂದು ನಾವೇನಿದೆ ಕಾನೂನು ಪ್ರಕಾರನೇ ಹೋರಾಡೋಣ. ಅವ್ರದ್ದು ಡಿಲೀಟ್ ಅಂತೂ ಪರ್ಮನೆಂಟ್ ಆಗಿ ಮಾಡ್ಬಿಡ್ತಾರೆ. ಒಟ್ನಲ್ಲಿ ಹೇಳ್ತಾರಲ್ಲ ಬೀಜ ಹೊಡೀರಿ ಅಂತ, ಅವ್ರಿಗೆ ಅದನ್ನೇ ಮಾಡ್ಬೇಕು ನಿಜವಾಗ್ಲೂ.
ಸೀರಿಯಸ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರಿಗೂ ಅನ್ಯಾಯ ಆಗುತ್ತಿಲ್ಲ ಅಂತಲ್ಲ, but most of the cases ಹೆಣ್ಮಕ್ಳಿಗೆ ತುಂಬ ಇದಾಗೋದು. ಅಂದವ್ರಿಗೆ ರೋಡಲ್ಲಿ ನಿಲ್ಸ್ಬಿಟ್ಟು ಚಡ್ಡಿ ಬಿಚ್ಬಿಟ್ಟು ಇಡಾಬಿಡಿಬೇಕು. ಸೀರಿಯಸ್ ಆಗಿ ಹೇಳ್ತೀನಿ ನಾನು. ನನಗೆ
ನಮ್ಗಳಿಗಂತೂ ಹತ್ತು ಹತ್ತು ಸಾಕಾಗ್ಬಿಟ್ಟಿದೆ ಬೆಳಗ್ಗೆಯಿಂದ. ಏನಪ್ಪ ಇದು, ಏನೋ ಒಂದ್ ಮಾಡ್ತಾ ಇದೀವಿ, ಟೆನ್ಷನ್ನು.
ವಾಯ್ಸ ಹೋಗ್ಬಿಟ್ಟಿದೆ, ನನಗೆ ನನಗೆ ಗಂಟ್ಲೆ ಹೋಗ್ಬಿಟ್ಟಿದೆ ಟೆನ್ಷನ್ಗೆ. ಏ ವಾಯ್ಸೇ ಇಲ್ಲ ನಂದು ಆ್ಯಕ್ಚುಲಿ ಇವತ್ತು. ಇಲ್ಲಾಂದರೆ ನಾನು ಇಷ್ಟೊಂದು ಸಾಫ್ಟಾಗಿ ಮಾತಾಡೋ ಮನುಷ್ಯಲೇ ಅಲ್ಲ ನಾನು, ರಸ್ಗೆದ್ ಬಿಟ್ಟಿರ್ತೀನಿ. ಸೊ ಇದು ಫ್ಯಾಕ್ಟು. ಸೊ ನೋಡಿ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡಬೇಕಾದ್ರೆ ಪಾಸಿಟಿವ್ ನೆಗೆಟಿವ್ ಎಲ್ಲ ಇರುತ್ತೆ.
ನೋಡಿ, ಎಲ್ಲಾನು ಮ್ಯಾನೇಜ್ ಮಾಡೋ ಧೈರ್ಯ ಇದ್ರೆ ಮಾತ್ರ ಸೋಷಿಯಲ್ ಮೀಡಿಯಾಗೆ ಬನ್ನಿ, ಅಷ್ಟೇ ಹೇಳೋದು ನಾನು.
ಅಷ್ಟೇ ಹೇಳೋದು. ನಿಜವಾಗ್ಲೂ ಒಂಥರ ಧೈರ್ಯ ಬೇಕು.
ಕಷ್ಟ ಇದೆ, ಈಸಿ ಅಲ್ಲ ಜೀವನ. ತುಂಬ ಧೈರ್ಯ ಬೇಕು ಈ ಫೀಲ್ಡಲ್ಲಿ. ಎಲ್ಲನೂ ಅಕ್ಸೆಪ್ಟ್ ಮಾಡೋ ಅಷ್ಟು ತಾಕತ್ತು, ಧೈರ್ಯ, ಅದನ್ನ ಎದುರಿಸೋ ಧೈರ್ಯನೂ ಇರಬೇಕು. ನಾನು ಯಾವತ್ತೂ ಸ್ಟೇಷನ್ಗೆಲ್ಲ ಈ ಥರ ವಿಚಾರಗಳಿಗೆ ನಾನು ಬಂದೋಳೆ ಅಲ್ಲ. ಏನಾಗಲ್ಲ, ಎಲ್ಲ ಎಕ್ಸ್ಪೀರಿಯನ್ಸು, ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಬೇಕು. ಸೊ ಹುಷಾರಾಗಿರಿ. ನೋಡೋಣ, ನೆಕ್ಸ್ಟ್ ನಾನು ಅಪ್ಡೇಟ್ಸ್ ಬಂದ ತಕ್ಷಣ ವಿಡಿಯೋ ಮಾಡಿ ಹಾಕ್ತೀನಿ. Thank you for all your support. So ದಯವಿಟ್ಟು ಹೆಣ್ಮಕ್ಳು ಓಪನ್ ಅಪ್ ಆಗಿ ಈ ಥರ ವಿಚಾರಗಳ ಬಗ್ಗೆ ಮಾತಾಡಿ, ಇಲ್ಲಾಂದರೆ ಇದು ಬೆಳೀತಾ ಹೋಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ. ಸೊ ನೋಡ್ಕೊಳ್ಳಿ, ಎಲ್ಲರಿಗೂ ಕಷ್ಟ ಇದೆ, ಬಟ್ ಟಾರ್ಗೆಟ್ ಜಾಸ್ತಿ ಹೆಣ್ಮಕ್ಳನ್ನೇ ಮಾಡೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ.
ಹೆಣ್ಮಕ್ಳಿಗೂ ಕಷ್ಟ ಇದೆ, ಗಂಡು ಮಕ್ಳಿಗೂ ಕಷ್ಟ ಇದೆ. ನಿಜವಾಗ್ಲೂ ಅವ್ರಿಗೂ ಏನಿದೆ ಗೊತ್ತಿಲ್ಲ. ಹೌದು ಹೌದು,
ಸರಿ, ಸಿಗೋಣ ನೆಕ್ಸ್ಟ್ ಅಪ್ಡೇಟಲ್ಲಿ.
ಹೊರಡೋಣಮ್ಮ.
ಬೈ.